ರೈತ ಮಿತ್ರರಲ್ಲಿ ಒಂದು ವಿಷಯ ಮನವರಿಕೆ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಾವು ದಿನನಿತ್ಯ ಯಾವಾಗಲೂ ಕೇಳ್ತಕ್ಕಂಥ ಕ್ವಶನ್ನು, ಸೊ ಅಂಗಡಿಗಳಲ್ಲಿ ರೆಗ್ಯುಲರಾಗಿ ಔಷಧಿಗಳು ತಂದು ಸಿಂಪರಣೆ ಮಾಡ್ತಾ ಇರ್ತೀವಿ. ಬೆಳೆಗಳಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲಿ ಕೀಟಗಳ ಹತೋಟಿ ಆಗ್ತಿಲ್ಲ, ರೋಗ ಹತೋಟಿ ಆಗ್ತಿಲ್ಲ ಅಂತ ಕೇಳ್ತಾ ಇರ್ತಾರೆ ಎಷ್ಟೋ ಜನ ರೈತರುಗಳು. ಸೊ ಇಲ್ಲಿ ಒಂದು ವಿಷಯ ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾವುದೇ ಕಂಪ್ನಿ ಯಾವುದೇ ಆಗಿರ್ಬೋದು, ಯಾವುದನ್ನು ಕೆಟ್ಟ ಔಷಧಿನ ತಯಾರಿಸಲ್ಲ. ನಾವು ಸರಿಯಾದ ಮಾಹಿತಿ ತಿಳ್ಕೊಬೇಕಾಗುತ್ತೆ. ಸೊ ಬೆಳೆ ಯಾವುದು, ಕೀಟ ಯಾವುದು, ರೋಗ ಯಾವುದು, ಯಾವ ಹಂತದಲ್ಲಿ ನಾವು ಸಿಂಪರಣೆ ಮಾಡ್ತಾಯಿದ್ದೀವಿ, ಇದನ್ನೆಲ್ಲ ತಿಳ್ಕೊಂಡು ಉಪಯೋಗಿಸಿದಾಗ ಯಾವ ಉದ್ದೇಶಕ್ಕೆ ಸ್ಪ್ರೇ ಮಾಡ್ತಿದ್ದೀವಿ, ಸರಿಯಾದ ಔಷಧಿನ ಆಯ್ಕೆ ಮಾಡ್ಕೊಂಡು ಸ್ಪ್ರೇ ಮಾಡಿದಾಗ ಖಂಡಿತ ರಿಸಲ್ಟ್ ಬರುತ್ತೆ. ಅನಗತ್ಯವಾಗಿ 3-4 ಮಿಕ್ಸ್ ಮಾಡಿ ಹೊಡೆಯೋದ್ರಿಂದಲೂ ರಿಸಲ್ಟ್ ಬರೋ ಪ್ರಮೇಯ ಕಡಿಮೆ ಇರುತ್ತೆ. ಈ ದೃಷ್ಟಿಯಿಂದ ನಾನು ನನ್ನ ಅಂದರೆ A Venugopal ಹೆಸರಿನ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಪ್ರತಿ ಬೆಳೆಯ ಪ್ರತಿ ರೋಗಗಳು ಜೊತೆಗೆ ಪ್ರತಿ ಔಷಧಿಗಳ ಬಗ್ಗೆ ನಾನು ನಿರಂತರವಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸೊ ಈ ಮಾಹಿತಿಗಳನ್ನೆಲ್ಲ ಕೇಳಿಸ್ಕೊಂಡ್ರೆ ನಿಮ್ಮ ಬೆಳೆಗಳಿಗೆ ನೀವೇ ಡಾಕ್ಟರ್ ಆಗ್ಬೋದು ಮಿತ್ರರೇ. ಸೊ ರೋಗ ಯಾವುದು, ಅದಕ್ಕೆ ಯಾವ ಔಷಧಿನ ಆಯ್ಕೆ ಮಾಡ್ಕೋಬೇಕು, ನೀವು ನೇರವಾಗಿ ಅಂಗಡಿಗೆ ಹೋಗಿ ಈ ಔಷಧಿ ಕೊಡಿ ಅಂತ ಕೇಳಿ ತಿಳ್ಕೊಂಡು ತಂದು ಉಪಯೋಗಿಸ್ಬೋದು. ಸೊ ಆ ಒಂದು ನನ್ನ ಪ್ರಯತ್ನಕ್ಕೆ ಪ್ರೋತ್ಸಾಹ ಕೊಡ್ತೀರಿ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ಚಾನಲ್ನ ನಿಮ್ಮ ಸ್ನೇಹಿತರ ಜೊತೆ ಮಾಹಿತಿ ಹಂಚ್ಕೊಳ್ಳಿ. ಸೊ ಇದು ತುಂಬಾ ಮುಖ್ಯ. ನಿಮಗೆ ಅನಗತ್ಯವಾಗಿ ಖರ್ಚಾಗೋದು ಕಡಿಮೆ ಆಗುತ್ತೆ, ಅನಗತ್ಯವಾಗಿ ಪರಿಸರಕ್ಕೆ ಕೆಮಿಕಲ್ಗಳಿಂದ ಹಾನಿ ಉಂಟು ಮಾಡೋದನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದು. ಸೊ ಈ ನಿಟ್ಟಿನಲ್ಲಿ ನನ್ನ ಮೊದಲನೇದು ಒಂದು ಔಷಧಿ ಬಗ್ಗೆ ಇವತ್ತು ಮಾಹಿತಿ ಕೊಡ್ತೀನಿ. ಇದು ಅಜಾಕ್ಸಿಸ್ಟ್ರೋಬಿನ್ ಅಂತ. ಸೊ ನಾನು ಕೆಮಿಕಲ್ ಹೆಸರು ಹೇಳ್ತೀನಿ. ಇದು ಬೇರೆ ಬೇರೆ ಕಂಪ್ನಿಗಳಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಸಿಗ್ತಾ ಹೋಗ್ತದೆ. ಇದು ಟೆಕ್ನಿಕಲಿ ಅಜಾಕ್ಸಿಸ್ಟ್ರೋಬಿನ್ 23% SC ಫಾರ್ಮುಲೇಷನಲ್ಲಿ ಸಿಗುತ್ತೆ. ಸಸ್ಪೆನ್ಷನ್ ಕಾನ್ಸಂಟ್ರೇಟ್ ಅಂತ ಹೇಳ್ತೀವಿ. ಸೊ ಇದು ಬೇರೆ ಬೇರೆ ಕಂಪ್ನಿನಲ್ಲಿ ಬೇರೆ ಬೇರೆ ಹೆಸರಲ್ಲಿರ್ತದೆ. ನೀವು ತಿಳ್ಕೊಬೇಕಾಗಿರೋದು ಅದನ್ನೆಲ್ಲ, ನೀವು ಯಾವಾಗಲೂ ಜ್ಞಾಪಕ ಇಟ್ಕೋಬೇಕಾಗಿರೋದು ಈ ಅಜಾಕ್ಸಿಸ್ಟ್ರೋಬಿನ್ 23% ಅಂತಕ್ಕಂಥದ್ದು. ನೋಡಿ, ಕೆಲವೊಂದು ತೋರಿಸ್ತೀನಿ, ಸ್ಕ್ರೀನಲ್ಲಿ ನೋಡ್ಬೋದು ನೀವು. ಇದು ಮೊದಲನೇದಾಗಿ ನೋಡಿ, ಇದು parizox ಪಾರಿಜಾತ ಕಂಪ್ನಿದು, amister ಸಿಂಜೆಂಟಾ ಕಂಪ್ನಿದು, mirador ಅಡಾಮಾ ಕಂಪ್ನಿದು, ಇನ್ನು ಈ ರೀತಿ ಅನೇಕ ಕಂಪನಿಗಳಲ್ಲಿ ಈ ಔಷಧಿ ಸಿಗುತ್ತೆ. ನೀವು ಬಹುಮುಖ್ಯವಾಗಿ ಅದರ ಟೆಕ್ನಿಕಲನ್ನು ತಿಳ್ಕೊಳ್ಳೋದು ಮುಖ್ಯ. ಯಾವುದೇ ಔಷಧಿ ಆಗಲಿ ಸರಿಯಾಗಿ ಕೆಲಸ ಮಾಡುತ್ತೆ. ಟ್ರೇಡ್ ನೇಮ್ ಮುಖ್ಯ ಅಲ್ಲ, ಅದರಲ್ಲಿರ್ತಕ್ಕಂಥ ಟೆಕ್ನಿಕಲ್ ಅಂಶ ಮುಖ್ಯ. ಸೊ ಇದು ಅಜಾಕ್ಸಿಸ್ಟ್ರೋಬಿನ್ ಏನು ವಿಶೇಷತೆ, ಈ ಒಂದು fungicide ಅಂತ ಹೇಳ್ಬೋದು, ಶಿಲೀಂಧ್ರನಾಶಕ ಅಂತ ಹೇಳ್ಬೋದು. ಇದು ಒಂದು ಸಿಸ್ಟಮಿಕ್ fungicide ಅಂತ ಹೇಳ್ಬೋದು. ಇದು ಯಾವ ಗುಂಪಿಗೆ ಸೇರಿದೆ ಅಂತ ಹೇಳಿದ್ರೆ ಸ್ಟ್ರಾಬಿಲುರಿನ್ ಅಂತಕ್ಕಂಥ ಒಂದು ಗುಂಪಿಗೆ ಸೇರ್ತಕ್ಕಂಥ ಶಿಲೀಂಧ್ರನಾಶಕ. ಇದು ಸಿಸ್ಟಮ್ಯಾಟಿಕ್ ಆ್ಯಕ್ಷನ್ ಇರ್ತಕ್ಕಂಥದ್ದು. ಸಿಸ್ಟಮಿಕ್ ಆ್ಯಕ್ಷನ್ ಅಂದರೆ ನೋಡಿ, ಗಿಡದ ಒಂದು ಭಾಗದಲ್ಲಿ ನೀವು ಸ್ಪ್ರೇ ಮಾಡಿರ್ತೀರ, ಎಲ್ಲ ಭಾಗನೂ ರೀಚ್ ಆಗಿರಲ್ಲ. ಬಟ್ ಗಿಡಕ್ಕೆ ಎಂಟ್ರಿ ಆದಮೇಲೆ ಈ ಒಂದು ಶಿಲೀಂಧ್ರನಾಶಕ ಇಡೀ ಸಸ್ಯನೆಲ್ಲ ಆವರಿಸ್ಕೊಳ್ಳುತ್ತೆ. ಇದನ್ನು ಅಂತರ್ವ್ಯಾಪಿ ಅಂತ ಹೇಳ್ತೀವಿ, ಸಿಸ್ಟಮಿಕ್. ಜೊತೆಗೆ ಇದರಲ್ಲಿ ಟ್ರಾನ್ಸ್ಲ್ಯಾಮಿನರ್ ಆ್ಯಕ್ಷನ್ ಇದೆ. ಅಂದರೆ ನೋಡಿ, ಎಲೆಯ ಈ ಭಾಗದಲ್ಲಿ ನಾವು ಸ್ಪ್ರೇ ಮಾಡಿದಾಗ ಈ ಭಾಗಕ್ಕೂ ರೀಚ್ ಆಗುತ್ತೆ. ಇದನ್ನು ಲೋಕಲ್ ಸಿಸ್ಟಮಿಕ್ ಅಂತ ಕರಿತೀವಿ. ಈ ರೀತಿ ಆಗೋದ್ರಿಂದ ನಾವು ರೋಗಗಳನ್ನು ಯಶಸ್ವಿಯಾಗಿ ತಡೆಯೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇದು ವಿವಿಧ ರೀತಿಯ ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗಗಳನ್ನು ವಾಸಿ ಮಾಡುತ್ತೆ. ಅದಕ್ಕೆ ಇದನ್ನು ಬ್ರಾಡ್ ಸ್ಪೆಕ್ಟ್ರಮ್ fungicide ಅಂತ ಹೇಳ್ತೀವಿ. ವಿಶಾಲ ಶ್ರೇಣಿಯ ಅನೇಕ ಶಿಲೀಂಧ್ರ ರೋಗಗಳನ್ನು ವಾಸಿ ಮಾಡ್ತಕ್ಕಂಥ ಗುಣ ಹೊಂದಿದೆ ಇದು. ಇದು ಎರಾಡಿಕೆಂಟಾಗಿ ಕೆಲಸ ಮಾಡ್ತದೆ, ಪ್ರೊಟೆಕ್ಟೆಂಟಾಗಿ ಕೆಲಸ ಮಾಡ್ತದೆ. ಅಂದರೆ ನಿಮ್ಮ ಸಸ್ಯದಲ್ಲಿರ್ತಕ್ಕಂಥ ರೋಗವನ್ನು ಸಂಪೂರ್ಣವಾಗಿ ವಾಸಿ ಮಾಡುತ್ತೆ ಸರಿಯಾದ ಮಾಹಿತಿ ತಿಳ್ಕೊಂಡು ಉಪಯೋಗಿಸಿದಾಗ. ಸೊ ಇದು ಯಾವ್ಯಾವ ರೋಗಗಳಿಗೆ ಕೆಲಸ ಮಾಡುತ್ತೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಹೋಗಿ ತೋರಿಸ್ತೀನಿ. ಒಂದು ಲೀಫ್ ಸ್ಪಾಟ್ಸ್, ಅನೇಕ ಬಗೆಯ ಎಲೆ ಚುಕ್ಕೆ ರೋಗಗಳು ಬರುತ್ತೆ. ರಸ್ಟ್, ಇದು ಬೇರೆ ಬೇರೆ ಬೆಳೆನಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೆದು ಬಿಡ್ತಾರೆ. ಆ ಎಲೆಗಳ ಮೇಲೆ ಇರ್ತಕ್ಕಂಥ ಚಿಹ್ನೆಗಳನ್ನ ಗಮನಿಸಿ. ಜೊತೆಗೆ ಬ್ಲೈಟ್ ಬೇರೆ ಬೇರೆ ಥರ ಇರುತ್ತೆ. Early blight, late blight, fruit rot, anthracnose, downy mildew, powdery mildew. ಎಲ್ಲ ಎಲೆಗಳನ್ನ ನೋಡಿದ್ರಿ ಅನಿಸುತ್ತೆ ನೀವು. ಸೊ ಅದನ್ನು ನೋಡಿದಾಗ ನೀವು ನಿಮ್ಮ ಕೈಯಲ್ಲಿ ಮೊಬೈಲ್ ಇತ್ತು ಅಂದರೆ ಖಂಡಿತವಾಗ್ಲೂ ನಿಮ್ಮ ಬೆಳೆಗೆ ಬಂದಿರೋ ರೋಗ ಯಾವುದು ಅಂತ ನೀವು ಗುರುತಿಸ್ಬೋದು. ಸೊ ಇಷ್ಟು ರೋಗಗಳು, ಇನ್ನೂ ಕೆಲವು ರೋಗಗಳಿಗೆ ಈ ಅಜಾಕ್ಸಿಸ್ಟ್ರೋಬಿನ್ ಕೆಲಸ ಮಾಡುತ್ತೆ. ಇದು ವೇ ಆಫ್ ಆ್ಯಕ್ಷನ್ ಹೇಗೆ ಅಂತ ಹೇಳೋದಾದರೆ, ಇದು ಫಂಗಸ್ ರೋಗ ಹರಡ್ತಕ್ಕಂಥ ಫಂಗಸ್ ಇರುತ್ತಲ್ಲ, ಶಿಲೀಂಧ್ರ, ಅದರ ಉಸಿರಾಟ ಪ್ರಕ್ರಿಯೆಗೆ ತೊಂದರೆ ಮಾಡ್ತದೆ. ಯಾವ ರೀತಿ ಅಂತ ಹೇಳೋದಾದರೆ, it inhibits mitochondrial respiration ಅಂತ ಹೇಳ್ಬೋದು. ಹೇಗೆ? By blocking electron transport. ಇದು ಟೆಕ್ನಿಕಲ್ ಅಂಶ. ಒಂದು ಗೊತ್ತಿರಲಿ, ಅದು ಶಿಲೀಂಧ್ರದ ಉಸಿರಾಟ ಪ್ರಕ್ರಿಯೆಗೆ ತೊಂದರೆ ಮಾಡಿ ಶಿಲೀಂಧ್ರನ ನಾಶ ಮಾಡುತ್ತೆ ಈ ಅಜಾಕ್ಸಿಸ್ಟ್ರೋಬಿನ್. ಇದು ಅಂತರ್ವ್ಯಾಪಿ ಟ್ರಾನ್ಸ್ಲ್ಯಾಮಿನರ್ ಆ್ಯಕ್ಷನ್ ಇದೆ, ಅನೇಕ ರೋಗಗಳನ್ನು ವಾಸಿ ಮಾಡೋ ಗುಣ ಇದೆ. ಆದ್ದರಿಂದ ಇದು 1996ರಲ್ಲಿ ರಿಜಿಸ್ಟರ್ ಆಗಿದ್ದು ಫಸ್ಟ್ ಟೈಮ್.
ಬಹುತೇಕ ಅನೇಕ ದೇಶಗಳಲ್ಲಿ, 48ಕ್ಕೂ ಹೆಚ್ಚು ದೇಶಗಳಲ್ಲಿ, 50ಕ್ಕೂ ಹೆಚ್ಚು ಬೆಳೆಗಳಲ್ಲಿ ಸಿಂಪರಣೆ ಮಾಡೋದಕ್ಕೆ ನೋಂದಾಯಿಸಲ್ಪಟ್ಟಿದೆ. ಇದು ಎಷ್ಟು ಪ್ರಸಿದ್ಧಿ ಪಡೀತು ಅಂದರೆ 96ರಲ್ಲಿ ಇದು ಬಿಡುಗಡೆ ಹೊಂದಿದ್ದು, 2000ನೇ ಇಸ್ವಿ ಅಷ್ಟೊತ್ತಿಗೆ ಇದರ ಪ್ರಖ್ಯಾತಿನ ಗಮನಿಸಿ ಬ್ರಿಟನ್ನಿನ ಪ್ರಧಾನಿ ಟೋನಿ ಬ್ಲೇರ್ ಅವರು ಇದಕ್ಕೆ ಒಂದು ಹೆಸರು ಕೊಡ್ತಾರೆ, ಮಿಲೇನಿಯಂ ಸ್ಟೇಟಸನ್ನು ಅವಾರ್ಡ್ ಮಾಡ್ತಾರೆ. ಇದಕ್ಕೆ ಮಿಲೇನಿಯಂ ಪ್ರಾಡಕ್ಟ್ ಅಂತ ಒಂದು ಸ್ಟೇಟಸನ್ನು ಕೊಡ್ತಾರೆ. ಅಂಥ ವಿಶೇಷ ಶ್ರೇಣಿಯ fungicide ಇವತ್ತು ಮಾರ್ಕೆಟಲ್ಲಿ ಸಿಗುತ್ತೆ. ಕೆಲವೊಂದು ಕಾಯಿಲೆಗಳಿಗೆ ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. ಕೆಲವೊಂದು ಕಾಯಿಲೆ ಬಂದಾಗ ಇದರ ಜೊತೆ ಮತ್ತೊಂದು ಸಂಯೋಜನೆ ಮಾಡಿ ಉಪಯೋಗಿಸ್ಬೇಕಾಗ್ತದೆ. ಇಷ್ಟು ರೋಗಗಳು ಕೆಲಸ ಮಾಡ್ತದೆ. ಅಳತೆಯ ಪ್ರಮಾಣ ಇದನ್ನು ಉಪಯೋಗಿಸೋದು 1 ಲೀಟ್ರ್ ನೀರಿಗೆ 1 ಮಿಲಿ, ಅಂದರೆ 200 ಲೀಟ್ರ್ ನೀವು ಒಟ್ಟಿಗೆ ಸಿಂಪರಣಾ ದ್ರಾವಣ ರೆಡಿ ಮಾಡ್ಕೊಳ್ಳೋಂಗಿದ್ರೆ 200 ml ಹಾಕ್ಕೊಳ್ಳಿ. 16 ಲೀಟ್ರನ್ನ ಒಂದು ಸ್ಪ್ರೇ ಟ್ಯಾಂಕ್ ಆದರೆ ಅದರಲ್ಲಿ 16 ಮಿಲಿ ಹಾಕ್ಕೋಬೋದು. ಜೊತೆಗೆ ಯಾವಾಗಲೂ ನನ್ನ ಒಂದು ಕಿವಿ ಮಾತು, ಯಾವುದೇ ಒಂದು ಔಷಧಿ ಸ್ಪ್ರೇ ಮಾಡಬೇಕಾದ್ರೆ ಒಂದು ಸ್ಪ್ರೇ ಅಡ್ಜುವೆಂಟ್ ಅಂತ ಕರಿತೀವಿ, ಸಿಂಪರಣಾ ಸಹಾಯಕ. ಅದರಲ್ಲಿ ನಾನ್ ಅಯಾನಿಕ್ ಉಪಯೋಗಿಸಿದರೆ ತುಂಬ ಯಶಸ್ವಿಯಾಗಿ ನಿಮ್ಮ ಸಿಂಪರಣಾ ದ್ರಾವಣ್ಯ ಎಲೆಗಳ ಮೇಲೆ ಹೆಚ್ಚು ಹೊತ್ತು ನಿಂತು ಹೆಚ್ಚಿನದಾಗಿ ರೋಗ ಅಥವಾ ಕೀಟನ ಹತೋಟಿ ಮಾಡೋದಕ್ಕೆ ಸಹಾಯ ಮಾಡ್ತವೆ. ಸೊ ಈಗ ಅಜಾಕ್ಸಿಸ್ಟ್ರೋಬಿನ್ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿದೆ ಅಂದ್ಕೊತೀನಿ.
ಇದನ್ನು ವಿವಿಧ ತರಕಾರಿ ಬೆಳೆಗಳಾದ tomato, ಬದನೆ, ಮೆಣಸಿನಕಾಯಿ, ಹಾಗಲಗಿಡ, ಹೀರೆ ಗಿಡ ಇತ್ಯಾದಿ, ಹೂವಿನ ಬೆಳೆಗಳಾದ ಗುಲಾಬಿ, ಜರ್ಬೆರಾ, ಸೇವಂತಿಗೆ ಮುಂತಾದವು ಹಾಗೂ ಹಣ್ಣಿನ ಬೆಳೆಗಳಾದ ದ್ರಾಕ್ಷಿ, ಮಾವು ಇನ್ನಿತರ ಅನೇಕ ಬೆಳೆಗಳಲ್ಲಿ ಉಪಯೋಗಿಸ್ಬೋದು.
ಸೊ ಇನ್ನೂ ಹೆಚ್ಚಿನ ಮಾಹಿತಿ ಮುಂದಿನ ಸೆಷನ್ನಲ್ಲಿ ಬೇರೆ ಬೇರೆ ಔಷಧಿಗಳ ಬಗ್ಗೆ, ಬೇರೆ ಬೇರೆ ರೋಗಗಳ ಬಗ್ಗೆ ಕೊಡ್ತೀನಿ. ದಯವಿಟ್ಟು ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಚಾನಲ್ನ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಕೊನೆಯದಾಗಿ ಒಂದು ಮಾತು, ನಾವು ಭಾರತೀಯರು ಆದಷ್ಟು ದೇಶಾಭಿಮಾನ ಹೊಂದಿರತಕ್ಕಂಥವರು, ಸ್ಥಳೀಯವಾದದ್ದನ್ನು ಪ್ರೋತ್ಸಾಹ ಮಾಡೋಣ ಫ್ರೆಂಡ್ಸ್. ನಮ್ಮ ಆರ್ಥಿಕತೆ ಹಿಂದೆಂದಿಗಿಂತಲೂ ಇವತ್ತು ತುಂಬಾ ಹಿನ್ನಡೆ ಅನುಭವಿಸ್ತಾ ಇದೆ. ಆ ದೃಷ್ಟಿಯಿಂದ ದೇಶೀಯ ಕಂಪನಿಗಳ ಉತ್ಪನ್ನಗಳನ್ನು ನಾವು ಬಳಸಿದರೆ ನಮಗೆ ಹಣ ಉಳಿತಾಯ ಆಗುತ್ತೆ, ಜೊತೆಗೆ ನಮ್ಮ ಭಾರತದ ಆರ್ಥಿಕತೆಗೆ ಸಹಾಯ ಮಾಡ್ದಂಗಾಗುತ್ತೆ. Thank you very much.